Hi friends, welcome back to my channel. ನಾನು ಶ್ವೇತಾ. ಸೊ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಮ್ಮ ಅಪಾರ್ಟ್ಮೆಂಟಲ್ಲಿ ಗಣೇಶೋತ್ಸವ celebrations ನ್ನು ಮಾಡಿದ್ವಿ. ಅದನ್ನು ನಾನು ನಿಮ್ಮ ಜೊತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಇಲ್ಲಿ ಫ್ಲವರ್ಸ್ ರಂಗೋಲಿಯನ್ನೆಲ್ಲ ಹಾಕಿ ರೆಡಿ ಮಾಡಿಟ್ಕೊಂಡಿದ್ದಾರೆ. ಸೊ ಗಣೇಶನನ್ನು ತರಲು ಬೆಳ್ಳಂ ಬೆಳಗ್ಗೆನೆ ಒಂದು ಹತ್ತರಿಂದ ಹದಿನೈದು ಜನರ ಒಂದು ಗ್ರೂಪೇ ಹೋಗಿರುತ್ತೆ. ಸೊ ಇವಾಗ ನೋಡಿ, ಮುಹೂರ್ತವನ್ನು ನೋಡಿ ಇವಾಗ ಗಣೇಶನನ್ನು ಕರೆತರಲಾಗ್ತಿದೆ. ಸೊ ಬಂದಾದಮೇಲೆ ಗೇಟಲ್ಲೇ welcome ಮಾಡಿ ಕೆಂಪು ನೀರನ್ನು ತೆಗ್ದು ಆಮೇಲೆ ನಾವು ಗೇಟ್ ಒಳಗಡೆ ಕರ್ಕೊಂಡು ಬರ್ತೀವಿ. ಸ್ವಲ್ಪ ನಮ್ಮ ಅಪಾರ್ಟ್ಮೆಂಟಲ್ಲಿ ಪುರೋಹಿತರು, ಬ್ರಾಹ್ಮಿಣ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಜನನೇ ಇರೋದ್ರಿಂದ ತುಂಬ ಶಾಸ್ತ್ರೋಕ್ತವಾಗಿ ಏನು ನಾವು ಮನೇಲಿ ಮಾಡಿದ್ರೆ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅದೇ ರೀತಿ ನಾವು ಒಂದೇ ದಿನ ಕೂರಿಸೋದು ನಾವು. ಬಟ್ ಆದ್ರೂ ಏನು ಶಾಸ್ತ್ರ ಹೇಳುತ್ತೆ ಆ ರೀತಿಯೇ ನಾವು ಗಣೇಶನನ್ನು welcome ಮಾಡ್ಕೊಂಡು ತುಂಬ ಎಂಜಾಯ್ ಮಾಡ್ತೀವಿ. ನಮ್ಮದ್ರಲ್ಲಿ ಹಿಂದೂ ಮುಸ್ಲಿಮ್ ಅನ್ನೋದು ಏನೂ ಇಲ್ಲ ಫ್ರೆಂಡ್ಸ್, ಎಲ್ಲರೂ ಯೂನಿಟಿಯಿಂದ ಈ ಒಂದು celebrations ನ ನಾವು ಮಾಡ್ತೀವಿ. ಸೊ ಎಲ್ಲ ನೋಡಿ, ಎಲ್ಲ ಏನು ಆಚರಣೆಗಳಿದೆ ಎಲ್ಲ ಮುಗಿದ್ಮೇಲೆ ಗಣೇಶನನ್ನು ತಂದು ಕೂರಿಸಲಾಯಿತು. ಸೊ ನಾನು ಕೂಡ ಮನೇಲಿ ಇವತ್ತು ಸ್ಯಾಟರ್ಡೇ ಇದ್ದಿದ್ದರಿಂದ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ರೆಡಿಯಾಗಿ ಸಿಂಪಲ್ಲಾಗಿ ಹೊರಟಿದ್ದೀನಿ. ಒಂಬತ್ತು ಒಂಬತ್ತುವರೆ ಆಗಿತ್ತು ನಾನು ಹೊರಡೋ ಅಷ್ಟರಲ್ಲೇ. ಸೊ ಅಷ್ಟರಲ್ಲಿ ಗಣಪತಿಯನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಏನೇನು ನೈವೇದ್ಯದ ಸಾಮಾನುಗಳಿತ್ತು ಎಲ್ಲವನ್ನು ಜೋಡಿಸಿ ಪೂಜೆ ಮಾಡಲಿಕ್ಕೆ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಅಷ್ಟರಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ನಿವಾಸಿಗಳು ಕೂಡ ಬರೋದಕ್ಕೆ ಶುರುವಾಯಿತು. ಅದು ಸ್ಕೂಲ್ ಬೇರೆ ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಬಂದರು. ಬೆಳಗ್ಗೆ ತಿಂಡಿ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ತರಕಾರಿ ಉಪ್ಪಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ಬಟ್ ನಾನು ಮನೆಯಲ್ಲೇ ಮಾಡಿರೋದ್ರಿಂದ ಸ್ವಲ್ಪ ಟೇಸ್ಟ್ ನೋಡಿದೆ ಸ್ವಲ್ಪ. ಅದಾದ ನಂತರ ಈ ಕಡೆ ಹೋಮದಕ್ಕೆ ಗಣಹೋಮ. ಸೊ ಹಾಗೆ ತಿಂಡಿ ಎಲ್ಲ ಆದ ನಂತರ ಗಣಹೋಮಕ್ಕೆ ತಯಾರಿ ಮಾಡ್ಕೊಂಡು ಗಣಹೋಮವನ್ನು ಶುರು ಮಾಡಿದ್ರು. ಅದು ಕೂಡ ಕೆಲವೊಂದು ಒಂದು ಅರ್ಧ ಗಂಟೆ ನಡೀತು. ಗಣಹೋಮ ಎಲ್ಲ ಆದಮೇಲೆ ಅಲ್ಲೇ ಇರುವಂಥ ಎಲ್ಲರಿಗೂ ಪ್ರಸಾದವನ್ನು ವಿತರಿಸಲಾಗಿತ್ತು. ಕಡಲೆಕಾಯಿ ಉಸ್ಲಿ ಇದು ಕೂಡ ಮನೆಯಿಂದ ಅವರವರು ಒಬ್ಬೊಬ್ಬರು ಒಂದೊಂದು ವಾಲಂಟಿಯರ್ ಆಗಿ ಸ್ಪಾನ್ಸರ್ ಮಾಡಿದಂಥದ್ದು. ಅದಾದ ನಂತರ ಮಹಾಮಂಗಳಾರತಿಗೆ ಎಲ್ಲ ತಯಾರಿಯನ್ನು ಮಾಡ್ಕೊಂಡು ಮಹಾಮಂಗಳಾರತಿ ಆದ ನಂತರ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದರು. ಊಟದಲ್ಲಿ ನೀವು ನೋಡ್ತಾ ಇರ್ಬೋದು ಬಿಸಿಬೇಳೆ ಭಾತು ಮತ್ತು ನೈವೇದ್ಯಕ್ಕೆ ಒಬ್ಬೊಬ್ಬರು ತಮ್ಮ ತಮ್ಮ ಮನೆಯಿಂದ ಏನು ಸ್ಪಾನ್ಸರ್ ಮಾಡಿದರು ನೈವೇದ್ಯಕ್ಕೆ ಪ್ರಸಾದವಾಗಿ ಅದನ್ನು ಕೂಡ ಇಲ್ಲಿ ಊಟದ ಜೊತೆಗೆ ಸರ್ವ್ ಮಾಡಿದ್ರು. ಮತ್ತು ಕೊನೆಯಲ್ಲಿ ಊಟ ಆದ ನಂತರ ಎಲ್ಲರಿಗೂ ಮಜ್ಜಿಗೆಯನ್ನು ಕೂಡ ಸರ್ವ್ ಮಾಡಿದ್ರು. ಸೊ ನಾನು ಹಾಗೆ ಒಂದು ಪಿಕ್ಸನ್ನು ತೆಗ್ದು ಹಾಕಿದ್ದೀನಿ ನೋಡಿ. ಸೊ ಎಲ್ಲ ಊಟ ಎಲ್ಲ ಆದ ನಂತರ ಎಲ್ಲ ಸ್ವಲ್ಪ ಬೆಳಗ್ಗೆಯಿಂದನೇ ಎಲ್ಲ ಪ್ರಿಪ್ರೇಷನ್ ಮಾಡ್ತಾಯಿದ್ದಕ್ಕೆ ಟಯರ್ಡ್ ಆಗಿದ್ದರು. ಆಮೇಲೆ ಸ್ವಲ್ಪ ಅವ್ರವ್ರ ಮನೆಗಳಿಗೆ ಹೋಗಿ ಸ್ವಲ್ಪ ರಿಲ್ಯಾಕ್ಸ್ ಮಾಡಿದ್ರು. ಅಷ್ಟರಲ್ಲಿ ಈವ್ನಿಂಗ್ ನಾಲ್ಕು ಗಂಟೆ ಆಗ್ತಾ ಬಂತು. ಸೊ ನಮ್ಮ ಅಪಾರ್ಟ್ಮೆಂಟಲ್ಲಿ ಒಂದು ಫಿಫ್ಟೀನ್ ಡೇಸಿಂದ ಗೇಮ್ಸ್ ಎಲ್ಲ ಆಡಿಸ್ತಿದ್ರು. ಟೇಬಲ್ ಟೆನ್ನಿಸ್ಸು, ಚೆಸ್ಸು, ಕೇರಮ್ ಮತ್ತು ಮ್ಯೂಸಿಕಲ್ ಚೇರ್ ಈ ಥರ ಗೇಮ್ಸ್. ಅದರಲ್ಲಿ ಯಾರು ವಿನ್ನರ್ ಆಗಿದ್ದಾರೆ ಅವ್ರಿಗೆಲ್ಲ ಇವತ್ತು ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡುವಂಥ ಪ್ರೋಗ್ರಾಮ್ ಕೂಡ ಇತ್ತು ಈವ್ನಿಂಗ್. ಸೊ ಅಷ್ಟರಲ್ಲಿ ನಾನು ಕೂಡ ಈವ್ನಿಂಗ್ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪವನ್ನೆಲ್ಲ ಹಚ್ಚಿ ಎಲ್ಲ ರೆಡಿಯಾಗಿ ನಾನು ಕೂಡ ಹೊರಡೋದಕ್ಕೆ ರೆಡಿಯಾಗಿದ್ದೆ.
ಅಷ್ಟೊತ್ತರಲ್ಲಿ ಬೇಸ್ಮೆಂಟಲ್ಲಿ ಚಹಾ ಮತ್ತು ಮೆಣಸಿನ್ಕಾಯಿ ಬಜ್ಜಿಯನ್ನು ಕೂಡ ರೆಡಿ ಮಾಡಿಟ್ಟಿದ್ರು. ಸೊ ಎಲ್ಲರೂ ಹೋಗಿ ಟೀ ಕುಡ್ದು ಮೆಣಸಿನ್ಕಾಯಿ ಬಜ್ಜಿಯನ್ನು ತಿಂದು ಇವಾಗ ಈವ್ನಿಂಗ್ ಪ್ರೋಗ್ರಾಮ್ ಏನಿದೆ ನೋಡೋಣ ಅಂತ ಹೇಳಿ ಈವ್ನಿಂಗ್ ಸ್ವಲ್ಪ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು. ಸೊ ಅದನ್ನು ನೋಡೋದಕ್ಕೆ ಎಲ್ಲ ರೆಡಿಯಾಗಿ ಕೂತ್ವಿ. ಫೋಟೋ ಸೆಷನ್ ಕೂಡ ನಡೀತು. ಹಾಗೆ ದೇವರ ಮುಂದೆ ಸಹಸ್ರನಾಮ ಸ್ತೋತ್ರಗಳು ಕೂಡ ಹೇಳಲಾಗಿತ್ತು. ಆಮೇಲೆ ಈವ್ನಿಂಗ್ ಪ್ರೋಗ್ರಾಮ್ಸು ಸ್ಟಾರ್ಟ್ ಆಯಿತು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಎಲ್ಲ ನಡೀತು. ಹಾಗೆ ಮಹಾಮಂಗಳಾರತಿಯನ್ನು ಮಾಡಿ ಅನಂತರ ಗಣಪನ ವಿಸರ್ಜನೆಗೆ ಎಲ್ಲ ರೆಡಿ ಆಯಿತು. ಸೊ ಈಗ ಫೈನಲಿ ಗಣೇಶನ ವಿಸರ್ಜನೆಯ ಮೆರವಣಿಗೆ ಶುರುವಾಯಿತು. ಸೊ ಈ ಟೈಮಲ್ಲಂತೂ ಎಲ್ಲರೂ ಫುಲ್ಲಿ ಎಂಜಾಯ್ ಮಾಡಿದ್ದಾರೆ. ಸೊ ನಾನು ಅದು ಒರಿಜಿನಲ್ ಕ್ಲಿಪ್ಸ್ ಹಾಕಿದ್ದೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ. ಗಣೇಶರನ್ನು ನಮ್ಮ apartment ಒಳಗಡೆನೆ ಡ್ರಮ್ಮಲ್ಲಿ ನಾವು ವಿಸರ್ಜನೆಯನ್ನು ಮಾಡಿದ್ವಿ. ಹಬ್ಬದ ದಿನದಂದು ಎಲ್ಲ ಅವ್ರವ್ರ ಮನೆಯಲ್ಲಿ ಹಬ್ಬಗಳನ್ನು ಮಾಡ್ತಾರೆ, ಇಲ್ಲ ಊರಿಗೆ ಹೋಗೋರು ಇರ್ತಾರೆ ಅಂತ ಹೇಳಿ ಹಬ್ಬ ಆದ ನೆಕ್ಸ್ಟ್ ವೀಕೆಂಡ್ ಯಾವಾಗ ಸಿಗುತ್ತೆ ಆವಾಗ ನಾವು ಈ ಸೆಲೆಬ್ರೇಷನನ್ನು ಮಾಡೋದು. ಗಣೇಶನ ವಿಸರ್ಜನೆ ಮುಗಿದ ನಂತರ ಊಟದ ವ್ಯವಸ್ಥೆ ಕೂಡ ಆಗಿತ್ತು. ಸೊ ಎಲ್ಲರೂ ತುಂಬ ಟಯರ್ಡ್ ಆಗಿದ್ದರಿಂದ ಆ ಫೋಟೋಸನ್ನು ನಾನು ಹಾಕೋದಕ್ಕೆ ಮರೆತೆ. ಸೊ ಊಟ ಎಲ್ಲ ಆದ ನಂತರ ಮನೆಗಳಿಗೆ ಹೋಗಿ ಎಲ್ಲರೂ ರೆಸ್ಟ್ ಮಾಡಿದ್ರು. ನೆಕ್ಸ್ಟ್ ಡೇ ಸಂಡೇ ಇದ್ದಿದ್ದರಿಂದ ಕೂಡ ಎಲ್ಲರಿಗೂ ಸ್ವಲ್ಪ ಫ್ರೀ ಟೈಮ್, ರಿಲ್ಯಾಕ್ಸ್ ಆಗೋದಕ್ಕೆ ಟೈಮ್ ಸಿಕ್ತು. ಸೊ ಇದು ನಮ್ಮ apartment ನ Ganeshotsav. Thank you for watching.